ಸಣ್ಣ ಗುಳ್ಳ ನೋಡಿ, ಇದು ಸಣ್ಣ, ಇದು ದೊಡ್ಡದಾಗಲ್ಲ. ಇದೇ ರೀತಿಯಲ್ಲಿ ಯಾವುದು ನಮ್ಮ ಇದು ಹೇಳ್ತಾರಲ್ಲ, ಎಣ್ಣೆಕಾಯಿ ಮಾಡ್ತಾರೆ ನೋಡಿ, ಅದೇ ವೆರೈಟಿ.
ಎಣ್ಣೆಗಾಯಿ ಮಾಡೋದು.
ಇದರ ಮಿಕ್ಸ್ ಅಲ್ಲಿ ನೆಡ್ತೇನೆ. ಇದು ಏನಾಗುತ್ತೆ ನಿಮ್ಗೆ, ಇದು ಬೆಳೆದಾಗ ಇದು ಸ್ವಲ್ಪ ನೆರಳಿನ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ಮಾತ್ರ ಇದರ ಆಹಾರ ಬೇರೆ, ಇದರ ಆಹಾರ ಬೇರೆ,
ನಿಮಗೆ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್, ನೀವು ಫಿಫ್ಟಿ ತೌಸಂಡ್ subscriber ನ ರೀಚ್ ಆಗಿರೋದು ನೋಡಿ ನನಗೆ ತುಂಬ ಖುಷಿ ಆಯಿತು. ಹಾಗೆ ಆ, ನಿಮ್ಮ ಕೃಷಿ ಚಾನಲ್ನಲ್ಲಿ ತುಂಬ ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ಸ್ನ ಇದು ಮಾಡ್ತಾ ಇದ್ದೀರಾ.
ತುಂಬಾ ಸೂಕ್ಷ್ಮ ಇರ್ತದೆ. ಆ ಬೇರುಗಳು ಹೋಗ್ಬೇಕಾದ್ರೆ ಅಲ್ಲಿ ಗಟ್ಟಿ ಆಗಬಾರ್ದು, ಅದಕ್ಕೋಸ್ಕರ ಕೋಕೋ ಪಿಟ್ಟನ್ನು ಕೂಡ ಮಿಕ್ಸ್ ಮಾಡ್ತೇವೆ. ಅದೇ ರೀತಿಯಲ್ಲಿ ಇಲ್ಲಿ ಸ್ವಲ್ಪ ಕೋಳಿ ಗೊಬ್ಬರವನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ತೇವೆ. ಅದೇ ರೀತಿಯಲ್ಲಿ ರೋಗ ಬರದ ರೀತಿಯಲ್ಲಿ ಕಹಿ ಬೇವಿನ.
ನನಗೆ ತುಂಬ ಖುಷಿ ಆಗುತ್ತೆ ಇಲ್ಲಿ ನಿಮ್ಮ ಇದು ಮಲೆಬೆಟ್ಟು ಫಾರ್ಮ್ ನೋಡಿ ತುಂಬ ಖುಷಿ ಆಯಿತು. ತುಂಬ ವೆರೈಟೀಸ್ ಗಿಡಗಳು, ಸೊಪ್ಪು, ತರಕಾರಿ, ಹಣ್ಣು ಎಲ್ಲ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅರಿಶಿನವನ್ನು ಹುಡಿ ಮಾಡುವಂತ ಸಿಸ್ಟಮ್. ಅದರಲ್ಲಿ ತುಂಬಾ ಜನರು ಕಮೆಂಟ್ ಮಾಡಿದ್ರಿ, ಅದನ್ನು ಬೇಯಿಸದೆ ಹುಡಿ ಮಾಡ್ಬೇಕು ಹಾಗೆ ಒಣಗಿಸಿ ಅಂತೇಳಿ. ಆದ್ರೆ ನಾನು ಮಾಡ್ತಿದ್ದದ್ದು ಇಷ್ಟರವರೆಗೆ ಬೇಯಿಸಿ ಮಾಡ್ತಿದ್ದದ್ದು. ಆದ್ರೆ ನೀವು ಹೇಳಿದ್ದು ಸರಿ ಅಂತ ಹೇಳಿದ್ಮೇಲೆ ತುಂಬಾ ಜನರ ಎಕ್ಸ್ಪರ್ಟ್ಗಳ ಹತ್ರ ಮಾತಾಡಿಸಿ ಮುಂದಕ್ಕೆ ನಾವು ಕೂಡ ಅದನ್ನು ಬೇಯಿಸದೆ ಮಾಡ್ತೇವೆ. ಆದ್ರೆ ಬೇಯಿಸದೆ ಮಾಡಿದ್ರೆ ಅದರಲ್ಲಿ ಇರುವ ಸತ್ವಗಳೆಲ್ಲವೂ ಕೂಡ ಹೊರಗೆ ಹೋಗುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ನಾನಿವತ್ತು ನಿಮ್ಗೊಂದು ತೋರಿಸ್ಲಿಕ್ಕೆ ಬಂದಿರುವಂತದ್ದು ಒಂದು ಗಿಡವನ್ನು ಗ್ರೋ ಬ್ಯಾಗ್ ಅಲ್ಲಿ ಹೇಗೆ ನೆಡುವಂಥದ್ದು ಅಂತ. ಅದಕ್ಕೆ ಬೇರೆ ಬೇರೆ ವಿಧಾನದ ಗ್ರೋ ಬ್ಯಾಗ್ಗಳಿರ್ತದೆ ನೋಡಿ. ಇಲ್ಲೊಂದು ನಿಮ್ಗೆ ಕಾಣ್ತಿರುವಂತಹ ಗ್ರೋ ಬ್ಯಾಗ್ ನೋಡಿದ್ವಿ. ಸುಮಾರು ಇದು ಒಂದು ಅಡಿಯಷ್ಟು ಎತ್ತರ ಇರ್ತದೆ, ಸಣ್ಣದಾಗಿರುವಂತದ್ದು. ಇದರಲ್ಲಿ ಒಂದು ಸಿಂಗಲ್ ಬೆಂಡೆ, ಸಿಂಗಲ್ ಬದನೆ ಈ ರೀತಿ ಇದೆಲ್ಲ ಹಾಕ್ಲಿಕ್ಕೆ ಆಗ್ತದೆ ನೋಡಿ. ಅದಕ್ಕಿಂತ ಸ್ವಲ್ಪ ದೊಡ್ಡದಾಗಿರುವಂತದ್ದು, ತುಂಬಾ ಒಂದ್ ಎರಡು ವರ್ಷ ಮೂರು ವರ್ಷ ಬರುವಂತ ಗಿಡಗಳನ್ನು ಇಷ್ಟು ದೊಡ್ಡ ಗ್ರೋ ಬ್ಯಾಗ್ ಅಲ್ಲಿ ಕೂಡ ಹಾಕ್ಬೋದು. ಅದೇ ರೀತಿ ಅದಕ್ಕಿಂತ ದೊಡ್ಡದಾಗಿರುವಂತಹ ಗ್ರೋ ಬ್ಯಾಗ್ಗಳು ಬರ್ತದೆ ನೋಡಿ, ಈ ರೀತಿ ಪ್ಲಾಸ್ಟಿಕ್ ಅಲ್ಲಿ ಬರುತ್ತೆ. ಇದು ಇದು ಒಂದೇ ರೀತಿಯ ವ್ಯಾಲ್ಯೂ. ಎಷ್ಟೋ ಜನ ಅನ್ಕೊಂಡಿದ್ದಾರೆ ಇದು ಒಂದೇ ಸಲ ಹಾಳಾಗತ್ತೆ, ಇದು ಹಾಳಾಗಲ್ಲ ಅಂತ. ಇಲ್ಲ, ಇದು ಎಷ್ಟು ಬರುತ್ತೆ ಅಷ್ಟೇ ಟೈಮ್ ಇದು ಬರುತ್ತೆ. ಇದು ನೋಡಿ ಇನ್ನೂ ಎತ್ತರವಾಗಿದೆ, ಮಣ್ಣು ಬಿದ್ದಾಗ ಇನ್ನೂ ಸ್ವಲ್ಪ ದೊಡ್ಡದಾಗತ್ತೆ. ಇದರಲ್ಲೂ ಕೂಡ ನಾವು ಗಿಡಗಳನ್ನು ನೆಡಬಹುದು. ಅದಕ್ಕಿಂತ ಸಣ್ಣದಾಗಿರುವಂತ ಒಂದು ಗ್ರೋ ಬ್ಯಾಗ್ ಇದೆ ನೋಡಿ. ಇದಕ್ಕೆಲ್ಲ ಸಣ್ಣ ಸಣ್ಣದಾಗಿರುವಂತ ಮೂಲಂಗಿ ಇಂಥವುಗಳನ್ನೆಲ್ಲ ಇದರಲ್ಲಿ ಹಾಕಬಹುದು ನೋಡಿ. ಇದೊಂದು ಗ್ರೋ ಬ್ಯಾಗ್ ನೋಡಿ, ಸಾಧಾರಣ ಇದಕ್ಕಿಂತನೂ ಎತ್ತರ ಆಗಿರುವಂತ ಗ್ರೋ ಬ್ಯಾಗ್. ಈ ರೀತಿ ವಿಧ ವಿಧದ ಗ್ರೋ ಬ್ಯಾಗ್ಗಳಿದೆ. ಇದು ನಮ್ಮ ಹತ್ರ ಇಲ್ಲ, ನಾವು ಇದೆಲ್ಲ ನಮ್ಮ ಕೈತೋಟ ಮಾಡ್ಲಿಕ್ಕೋಸ್ಕರ ತಗೊಂಡ್ಬಂದಿರುವಂತದ್ದು. ನಿಮ್ಗೆ ಬೇರೆ ಬೇರೆ ಮಂಗಳೂರು ಕಡೆಗೆ ಹೋದ್ರೆ ಮೂಲ್ಕಿಯಲ್ಲಿ ನಿತ್ಯಾನಂದ ಆಗ್ರೋ ಅಂತಿದೆ, ಅವ್ರ ಹತ್ರ ಇದೆ. ಯಾಕೆ ಈ ರೀತಿಯ ಬೇರೆ ಬೇರೆ ವಿಧಾನದ ಗ್ರೋ ಬ್ಯಾಗ್ ಉಪಯೋಗ ಮಾಡುವುದು ಅಂತ ಹೇಳಿದ್ರೆ, ಸುಮಾರು ನೋಡಿ ಈ ಈ ಗ್ರೋ ಬ್ಯಾಗ್ ನೋಡಿ, ಇದಕ್ಕೆ ಇದು ಹೈಟ್ ಕಡಿಮೆ ಇದೆ ನೋಡಿ. ಇದಕ್ಕೆ ಹೋಲಿಕೆ ಮಾಡಿದ್ರೆ ಇದಕ್ಕಿಂತ ತುಂಬಾ ಕೆಳಮಟ್ಟದಲ್ಲಿ ಇದೆ ಇದು ಹೈಟ್. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಹರಿವೆ, ಪಾಲಕ್, ಕೊತ್ತಂಬರಿ ಸೊಪ್ಪು, ಈ ರೀತಿಯ ಸೊಪ್ಪಿನ ತರಕಾರಿಗಳನ್ನು ಮತ್ತೆ ಬೇರುಗಳು ಹೆಚ್ಚು ಯಾವುದು ಕೆಳಗೆ ಹೋಗುದಿಲ್ಲ ಒಂದೇ ಲಾಗ ಅಂತ ಎಲ್ಲವನ್ನು ಕೂಡ ಈ ರೀತಿಯ ಸಣ್ಣ ಗ್ರೋ ಬ್ಯಾಗ್, ಅಂದ್ರೆ ಇದು ಅಗಲ ದೊಡ್ಡದು, ಇದು ಹೈಟ್ ಸಣ್ಣದಿರ್ತದೆ, ಅದರಲ್ಲಿ ನೆಡ್ಲಿಕ್ಕೆ ಆಗ್ತದೆ. ಹಾಗೆ ನಾನು ಈ ಗ್ರೋ ಬ್ಯಾಗ್ ಅಂತ ತಗೊಂಡು ಈ ಗ್ರೋ ಬ್ಯಾಗ್ಗೆ ಪಾಟ್ ಮಿಕ್ಸ್ ಮಾಡುವಂತ ತೋರಿಸ್ತೇನೆ. ಸ್ಟ್ರಾಬೆರಿ, ಆ ಸ್ಟ್ರಾಬೆರಿಯನ್ನು ಹೇಗೆ ಮಾಡೋದು, ಹೇಗೆ ನೆಡೋದು ಅನ್ನುವಂಥದ್ದನ್ನು ತೋರಿಸ್ತೇನೆ. ಈ ಒಂದು ಗ್ರೋ ಬ್ಯಾಗ್ ಅಲ್ಲಿ ಸುಮಾರು ಒಂದು ನಾಲ್ಕು ಸ್ಟ್ರಾಬೆರಿಯನ್ನು ನೆಡಬಹುದು. ಅದರ ಮುಖಾಂತರ ತೋರಿಸ್ತೇನೆ. ಅದರ ಜೊತೆಗೆ ಇದಕ್ಕಿಂತ ಇನ್ನೊಂದು ಸುಲಭವಾಗಿರುವಂಥದ್ದು, ಸ್ವಲ್ಪ ಉದ್ದ ಆಗಿರುವಂಥದ್ದು ಬರ್ತದೆ, ಗ್ರೋ ಬ್ಯಾಗ್ ಬರುತ್ತೆ, ಅಥವಾ ಇದು ಪ್ಲಾಸ್ಟಿಕ್ನ ಪಾಟ್ಗಳು ಬರ್ತದೆ, ಅದರಲ್ಲೂ ಕೂಡ ಮಾಡಬಹುದು. ಇವತ್ತು ನಾನು ಈ ಗ್ರೋ ಬ್ಯಾಗ್ ಅಲ್ಲಿ ಇದಕ್ಕೆ ಹೇಗೆ ಹೇಗೆ ಮಿಕ್ಸ್ ಮಾಡ್ತೇವೆ ಅನ್ನುವಂಥದ್ದು ತೋರಿಸ್ತೇನೆ. ಈ ವಿಡಿಯೋಗೆ ಒಂದು ವಿಶೇಷತೆ ಇದೆ, ಯಾಕೆಂತ ಹೇಳಿದ್ರೆ ನಮ್ದು ಐವತ್ತು ಸಾವಿರ ಸಬ್ಸ್ಕ್ರೈಬ್ ಆಗಿದೆ. ಆ ಸಂದರ್ಭದಲ್ಲಿ ನಾವು ಇದನ್ನು ವಿಡಿಯೋ ಮಾಡ್ತಿದ್ದೇವೆ. ನಮ್ಮೊಟ್ಟಿಗೆ ಶ್ರೀಧರ್ ಪೂಜಾರಿ ಅವರಿದ್ದಾರೆ, ಅವರು ನಮ್ಮ ಸ್ಯಾಕ್ಸೋಫೋನ್ನ ವಾದಕರು, ಅವರ ಮೊಮ್ಮಕ್ಕಳು ಆದ್ಯ ಮತ್ತೆ ಆಕರ್ಷ್ ಇದ್ದಾರೆ. ಅದೇ ರೀತಿ ನಂದಿನಿ ಮೇಡಮ್ ಇದ್ದಾರೆ ಮತ್ತು ಅವರ ತಂದೆ ಇದ್ದಾರೆ. ನಂದಿನಿ ಮೇಡಮ್ ಯಾರು ಅನ್ನುವಂಥದ್ದು ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಪರಿಚಯ ಮಾಡಿಸ್ತೇನೆ. ಆ ಕಾರಣಕ್ಕೋಸ್ಕರ ನಾನು ಅವರಿಗೆ ಒಂದು ಡೆಮೋ ತೋರಿಸುವ, ಹೇಗೆ ಒಂದು ಗ್ರೋ ಬ್ಯಾಗ್ ಅಲ್ಲಿ ಮಾಡುವಂಥದ್ದು, ಗಿಡ ಹೇಗೆ ನೆಡುವಂಥದ್ದು ಅನ್ನುವಂಥದ್ದು ಕೂಡ ಇರ್ತದೆ. ಈಗ ಹೊತ್ತು ನೋಡಿಕೊಂಡು ಅದರ ಮುಖಾಂತರ ನಾನು ಅದನ್ನು ಗಿಡವನ್ನು ನೆಡುವಂತ ಒಂದು ಟ್ರೈ ಮಾಡ್ತೇನೆ. ನೀವು ಸಿಟಿಗಳಲ್ಲೆಲ್ಲ ನೋಡಿರ್ಬೋದು, ಗ್ರೋ ಬ್ಯಾಗ್ ಎಲ್ಲ ಹಾಕ್ತಾರೆ. ಗ್ರೋ ಬ್ಯಾಗ್ ತಿಳಿದ ತಕ್ಷಣ ಏನ್ ತುಂಬಿಸೋದು ಅಂತ ಗೊತ್ತಿರುವುದಿಲ್ಲ, ಸೀದಾ ಮಣ್ಣು ತುಂಬಿಸ್ಲಿಕ್ಕೆ ಹೊರಡ್ತಾರೆ. ಅಥವಾ ಅದಾದ್ಮೇಲೆ ಇನ್ಯಾವುದೋ ಒಂದು ಸಿಕ್ಕಿದ ಗೊಬ್ಬರವನ್ನು ಹಾಕ್ತಾರೆ. ಸಾವಯವ ಕೃಷಿಯಲ್ಲಿ ಅದು ಮಾಡೋಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ನೀವು ಕೆಮಿಕಲ್ ಕೃಷಿ ಅಂತ ಹೇಳಿದ್ರೆ ಯಾವ ಮಣ್ಣಾರ ತುಂಬಿಸಿ, ಅದು ಮಣ್ಣು ಯಾವುದು ಅಂತ ಮ್ಯಾಟರ್ ಬರಲ್ಲ. ಯಾಕೆಂದ್ರೆ ಅದು ಕೆಮಿಕಲ್ನ ಮೇಲೆ ಗಿಡ ಗ್ರೋ ಆಗುವಂಥದ್ದು. ಇಲ್ಲಿ ನೀವು ಸಾವಯವ ಕೃಷಿಯಲ್ಲಿ ಹಾಗೆ ನೀವು ಕೆಮಿಕಲ್ ಹಾಕಿದ ರೀತಿಯಲ್ಲಿ ಪಾಟ್ ಪಾಟ್ ಮಿಕ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಏನೇನು ಫುಡ್ಗಳು ಬೇಕು ಅದನ್ನು ಎಲ್ಲವನ್ನು ಸಮ ಪ್ರಮಾಣದಲ್ಲಿ ಹಾಕ್ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಈಗ ಒಂದು ಈ ರೀತಿಯ ಗ್ರೋ ಬ್ಯಾಗ್ ಅನ್ನು ತಗೊಂಡಿದ್ದೇನೆ. ಅದಕ್ಕೆ ನೋಡಿ, ಈ ಇದು ತರ್ಟಿ ತರ್ಟಿ ಪರ್ಸೆಂಟ್ ಮಣ್ಣು ಮತ್ತು ಹೊಯ್ಗೆ ಮಿಕ್ಸ್ ಆಗಿರುವಂಥದ್ದು. ಇದು ಸ್ವಲ್ಪ ಕಾಡಿನ ಮಣ್ಣು, ಸಾವಯವದ ಮಣ್ಣು, ಯಾವುದೇ ಕೆಮಿಕಲ್ ಸೇರ್ಕೊಂಡಂತೆ ಇರುವಂತ ಮಣ್ಣು. ನೋಡಿ, ಇದು ಕೋಕೋಪೀಟ್. ಯಾಕೆಂದ್ರೆ ಇದರ ಬೇರುಗಳು, ಸ್ಟ್ರಾಬೆರಿದ ಬೇರುಗಳು ತುಂಬಾ ಸೂಕ್ಷ್ಮ ಇರ್ತದೆ. ಆ ಬೇರುಗಳು ಹೋಗ್ಬೇಕಾದ್ರೆ ಅಲ್ಲಿ ಗಟ್ಟಿ ಆಗಬಾರ್ದು, ಅದಕ್ಕೋಸ್ಕರ ಕೋಕೋಪೀಟ್ ಅನ್ನು ಕೂಡ ಮಿಕ್ಸ್ ಮಾಡ್ತೇವೆ. ಅದೇ ರೀತಿಯಲ್ಲಿ ಇಲ್ಲಿ ಸ್ವಲ್ಪ ಕೋಳಿ ಗೊಬ್ಬರವನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ತೇವೆ. ಅದೇ ರೀತಿಯಲ್ಲಿ ರೋಗ ಬರದ ರೀತಿಯಲ್ಲಿ ಕಹಿ ಬೇವಿನ ಹಿಂಡಿಯನ್ನು ಕೂಡ ಮಿಕ್ಸ್ ಮಾಡ್ತೇವೆ. ಇದು ಸ್ವಲ್ಪ ಆ, ಆಡಿನ ಗೊಬ್ಬರ. ನಾರ್ಮಲ್ ಆಗಿ ಇದನ್ನು ಸ್ವಲ್ಪ ಅಡಿಗೆ ಹಾಕಿದ್ರೆ ಡೈಜೆಸ್ಟ್ ಆಗುವಂಥದ್ದು, ಡಿಕಂಪೋಸ್ ಆಗುವಂಥದ್ದು ತುಂಬಾ ಲೇಟ್ ಇದು. ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಅಡಿಗೆ ಹಾಕಿದಾಗ ನಿಧಾನಕ್ಕೆ ಇದು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಹಾಗೆ ನೆಕ್ಸ್ಟ್ಗೆ ಇನ್ನೊಂದು ಎರಡು ತಿಂಗಳಾದ್ಮೇಲೆ ಇದು ಗೊಬ್ಬರವಾಗಿ ಸಿಗ್ತದೆ. ಈ ರೀತಿ ಇಷ್ಟನ್ನು ಈಗ ರೆಡಿ ಮಾಡ್ಕೊಂಡಿದ್ದೇನೆ. ಅಡಿಗೆ ಸ್ವಲ್ಪ ಈ ರೀತಿಯ ಇದನ್ನು ಹಾಕಿದರೆ ಅಡಿಯಲ್ಲಿ ಸ್ವಲ್ಪ ನೀರನ್ನು ಇದು ತಂಪಾಗಿ ಸ್ಟಾಕ್ ಮಾಡಿ ಇಟ್ಕೊಳ್ತದೆ. ಈ ರೀತಿಯ ಪೀಸ್ಗಳು ಅಂದ್ರೆ ತೆಂಗಿನ ಆ, ನಾರುಗಳು ಅಡಿಗೆ ಹಾಕಿ ಇದು ಇದು ಇದನ್ನು ಬೇಕಾದ್ರೆ ಹಾಕಿಡ್ಬೋದು. ಯಾಕಂದ್ರೆ ಇದು ತಂಪು ಕ್ರಿಯೇಟ್ ಮಾಡ್ತದೆ ಅಡಿಯಿಂದ. ನೀರು ಇದರಲ್ಲಿ ಸ್ಟಾಕ್ ಇರ್ತದೆ. ಒಂದು ವಾರ ನೀರು ಹಾಕಲಿಲ್ಲ ಇದ್ರು ಅದರಲ್ಲಿ ಮೊದಲಿನ ನೀರು ಸ್ಟಾಕ್ ಇದ್ದದ್ದು ಅದನ್ನು ಮೇಲಕ್ಕೆ ಎಳ್ಕೊಳ್ತದೆ. ಇನ್ನೊಂದಷ್ಟು ತಂಪು ಕ್ರಿಯೇಟ್ ಮಾಡಲಿಕ್ಕೆ ಬಾಳೆಯ ವೇಸ್ಟ್ಗಳಿರ್ತವೆ. ಇದೆಲ್ಲವೂ ಕೂಡ ನಿಧಾನಕ್ಕೆ ಡೈಜೆಷನ್ ಆಗುವಂಥದ್ದು. ಆ ಕಾರಣಕ್ಕೋಸ್ಕರ ಬಾಳೆಯ ವೇಸ್ಟ್ಗಳನ್ನು ಕೂಡ ಇದಕ್ಕೆ ಹಾಕ್ಬೋದು. ಇದರ ಮಣ್ಣಿನ ಜೊತೆ ಇದೆಲ್ಲವೂ ಕೂಡ ಮಿಕ್ಸ್ ಆಗುತ್ತೆ.
ಒಂದು ಹಂತದಲ್ಲಿ ಫಸ್ಟಿಗೆ ಖಾಲಿ ಫ್ರೆಶ್ ಮಣ್ಣನ್ನೇ ಇದಕ್ಕೆ ಹಾಕುವಂಥದ್ದು. ಆವಾಗ ಅದು ಡೈಜೆಸ್ಟ್ ಆಗಲಿಕ್ಕೆ ಅದು ಹೆಲ್ಪ್ ಆಗುತ್ತೆ, ಡಿಕಾಂಪೋಸ್ ಆಗಲಿಕ್ಕೆ. ಇದು ಹೆಚ್ಚು ಹಾಕಿದಾಗ ಆಗ ನಿಮ್ಗೆ ಹೆಚ್ಚು ಅದಕ್ಕೆ ಗೊಬ್ಬರಗಳು ಬೇಕು ಅಂತಿಲ್ಲ, ಯಾಕಂದ್ರೆ ಅಡಿಯಲ್ಲಿ ಅದು ಗೊಬ್ಬರ ಆಗಿ ಕನ್ವರ್ಟ್ ಆಗ್ತಾ ಇರ್ತದೆ ನಿಧಾನಕ್ಕೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳುವ. ನೋಡಿ, ಇದಕ್ಕೆ ಸ್ವಲ್ಪ ಸ್ವಲ್ಪ ಕೋಕೋ ಪಿಟ್ ಜಸ್ಟ್ ಸ್ಯಾಂಪಲ್ ತೋರಿಸ್ಲಿಕ್ಕೆ ನಮಗೆ ತುಂಬ ಗ್ರೋ ಬ್ಯಾಗ್ಗಳನ್ನು ಮಾಡಲಿಕ್ಕಿದೆ. ಜಸ್ಟ್ ಈಗ ಒಂದಕ್ಕೆ ಮಾತ್ರ ರೆಡಿ ಮಾಡ್ಕೊಳ್ತೇವೆ. ಸ್ವಲ್ಪ ಕೋಳಿ ಗೊಬ್ಬರ ಹೆಚ್ಚು ಹಾಕಬಾರ್ದು. ಇದನ್ನು ಸ್ವಲ್ಪ ಅಡಿಗೆ ಹಾಕೋಬೇಕು. ಇದಾಗ ಒಂದೊಂದು ಮೂಲೆಗೆ ಸೇರ್ಕೊಳ್ತದೆ. ಆಮೇಲೆ ಇದು ಮಣ್ಣಿನೊಟ್ಟಿಗೆ ಮಿಕ್ಸ್ ಆಗ್ತದೆ. ಈ ಮಣ್ಣನ್ನು ಮಿಕ್ಸ್ ಮಾಡಿಯೂ ಹಾಕ್ಬೋದು, ಅಥವಾ ಈ ರೀತಿ ಬೇಕಾದರೂ ಹಾಕ್ಬೋದು. ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ವಿಧಾನಗಳಿರ್ತದೆ. ಇದು ಮೇಲ್ಮಣ್ಣಿಗೆ ಬೇರು ಹೋಗುವುದರಿಂದಾಗಿ ಕೇವಲ ಮಣ್ಣು ಮತ್ತು ಹೊಯ್ಗೆಯನ್ನು ಮಿಕ್ಸ್ ಮಾಡಿ ಹಾಕೋದ್ರ ಜೊತೆಗೆ ಸ್ವಲ್ಪ ಕೋಕೋ ಪಿಟ್ಟನ್ನು ಮಿಕ್ಸ್ ಮಾಡಿದರೆ ಮಣ್ಣನ್ನು ಟೈಟ್ ಮಾಡಲಿಕ್ಕೆ ಅದು ಬಿಡುವುದಿಲ್ಲ. ಅಂದರೆ ನೆಟ್ಟ ತಕ್ಷಣ ಇದಕ್ಕೆ ಗೊಬ್ಬರವು ಸಿಗ್ತದೆ ಅಂತಿಲ್ಲ. ಈ ಥರ ನಾಲ್ಕು ಗುಂಡಿಯನ್ನು ನಾಲ್ಕು ಸೈಡಲ್ಲಿ ಮಾಡಿಕೊಳ್ಬೇಕು. ಒಂದು ನಾಲ್ಕು ಸೈಡಿಗೆ ನಾಲ್ಕು ಸ್ಟ್ರಾಬೆರಿ ಗಿಡಗಳನ್ನು ಸೆಟ್ ಮಾಡಿದ್ದೇವೆ. ಸೆಟ್ ಮಾಡಿದ ಮೇಲೆ ಪುನಃ ಇದಕ್ಕೆ ಮಣ್ಣನ್ನು ಹಾಕಬೇಕು. ಮಣ್ಣನ್ನು ಹಾಕಬೇಕು. ಆಮೇಲೆ ಸ್ವಲ್ಪ ಬೂದಿಯನ್ನು ಮಿಕ್ಸ್ ಮಾಡಬೇಕಾಗ್ತದೆ. ಸ್ವಲ್ಪ ಹುಳಗಳು ಇಂಥದ್ದೇನಾದರೂ ವ್ಯತ್ಯಾಸಗಳಿದ್ರೆ ಬೇರೆ ಹುಳಗಳಿಗೆ ಎಲ್ಲ ಚೆನ್ನಾಗಾಗುತ್ತೆ. ಮತ್ತು ಪೊಟ್ಯಾಷಿಯದ ಅಂಶ ಇರ್ತದೆ, ಹೂ ಬರಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹೂ ಬರಲಿಕ್ಕೆ ಪೊಟ್ಯಾಶ್ ಬೇಕಾಗತ್ತೆ. ಅದಕ್ಕೋಸ್ಕರ ಕಾಯಿ ಕಟ್ಟಲಿಕ್ಕೆ ಎಲ್ಲ ಪೊಟ್ಯಾಶ್ ಚೆನ್ನಾಗಿದ್ದಾಗ ಮಾತ್ರ ಕಾಯಿ ಕಟ್ಟುವಂಥದ್ದು. ನಾರ್ಮಲ್ ಕೃಷಿಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾರ್ಮಲ್ ಗ್ರೋ ಬ್ಯಾಗ್ ಮಾಡೋರು ಇನ್ನು ಬೇರೆ ಆಗುದಿಲ್ಲ ಅಂತ ಹೇಳಿದ್ರೆ ಜನರ ಮೈಂಡಲ್ಲಿ ಏನಂದ್ರೆ ಒಂದೇ ಗಿಡ ನೆಡಬೇಕು ಹಾಗೆ ಇರ್ತದೆ. ಆದರೆ ಇದಕ್ಕೆ ಪೂರ್ತಿ ಬಿಸಿಲು ಬೇಕಾಗಿಲ್ಲ, ಅದಕ್ಕೋಸ್ಕರ ಈ ಜಾಗದಲ್ಲಿ ನೆಟ್ಟಿರುವಂಥದ್ದು. ನೋಡಿ, ಇದೊಂದು ಎಕ್ಕಮಾಲೆ, ಅದು ಇದರಲ್ಲಿ ಸ್ವಲ್ಪ ನೆರಳಿರ್ತದೆ. ಇದು ಪೂರ್ತಿ ಬಿಸಿಲಲ್ಲಿ ಭಾರಿ ಆಗ್ತದೆ ಅಂತಿಲ್ಲ, ಸ್ವಲ್ಪ ಇದಕ್ಕೆ ನೆರಳು ಬೇಕಾಗತ್ತೆ. ಮೇಯ್ನಾಗಿ ದಕ್ಷಿಣ ಕನ್ನಡದಲ್ಲಿ ಬಿಸಿಲು ಸ್ವಲ್ಪ ಹೆಚ್ಚಾಗ್ತದೆ. ಅದಕ್ಕೆ ನಾನು ಇದರ ಮಧ್ಯಕ್ಕೆ ಜೀರಿಗೆ ಮೆಣಸು ಅಂತ ಹೇಳಿ ನೋಡಿ, ಈ ರೀತಿಯ ಜೀರಿಗೆ ಮೆಣಸನ್ನು ಇದರ ಮಿಡ್ಸಲ್ಲಿ ನೆಡ್ತೇನೆ. ಇದು ಏನಾಗುತ್ತೆ ನಿಮ್ಗೆ, ಇದು ಬೆಳೆದಾಗ ಇದು ಸ್ವಲ್ಪ ನೆರಳಿನ ರೀತಿಯಲ್ಲಿ ಇದು ಕೆಲಸ ಮಾಡುತ್ತೆ. ಮಾತ್ರ ಇದರ ಆಹಾರ ಬೇರೆ, ಇದರ ಆಹಾರ ಬೇರೆ, ಹೌದಲ್ವಾ? ಈಗ ಉತ್ತರ ಭಾರತದವರು, ದಕ್ಷಿಣ ಭಾರತದವರು, ಅಲ್ಲಿಯವರು ಇಲ್ಲಿಯವರು ಬೇರೆ ಬೇರೆ ಜನರು ಬೇರೆ ಬೇರೆ ಆಹಾರ ತಗೋತಾರಲ್ಲ, ಹಾಗೆ ಇದು ಬೇರೆ ಬೇರೆ ಆಹಾರವನ್ನು ತಗೊಳುತ್ತೆ. ಇದಕ್ಕೇನು ಬೇಡ ಅದನ್ನೆಲ್ಲ ಇದು ಹೇಳ್ಕೊಳ್ಳುತ್ತೆ, ಇದಕ್ಕೇನು ಬೇಕು ಅದನ್ನೆಲ್ಲ ಇದು ಹೇಳ್ಕೊಳ್ಳುತ್ತೆ. ಇಷ್ಟನ್ನು ಸೆಟ್ ಮಾಡಿ ಈ ರೀತಿಲಿ ನೆಟ್ಟು ಬಿಟ್ರೆ ಆಯ್ತು. ಪುನಃ ಎಷ್ಟು ಬೇಕಾದ್ರೆ ಇದಕ್ಕೆ ಕೋಕೋ ಪಿಟ್ನ ತುಂಬಿಸ್ತಾ ಹೋಗ್ಬೋದು. ಆಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ ಚೆನ್ನಾಗಿ. ಯಾಕಂದ್ರೆ ಮೊದಲು ಆ ಗಿಡಗಳನ್ನೆಲ್ಲ ಹಾಕಿದ್ದೇನೆ, ಗೊಬ್ಬರಗಳನ್ನೆಲ್ಲ ಹಾಕಿದ್ದೇನೆ. ಅದು ಗೊಬ್ಬರವನ್ನು ಮೊದಲೇ ಬೇಕಾದ್ರೆ ಮಿಕ್ಸ್ ಮಾಡಿ ಇಟ್ಕೋಬಹುದು, ಇಲ್ಲಾಂದ್ರೆ ಸರಿಯಾಗಿ ಇದಕ್ಕೆ ನೀರು ಹಾಕ್ಬೇಕಾಗ್ತದೆ. ಅದಕ್ಕೊಂದು ಬಕೆಟ್ ನೀರು ಹಾಕುವ. ನೋಡಿ, ಇಷ್ಟು ನೀರು ಹಾಕಿರುವಂಥದ್ದು ಯಾಕೆ ಅಂದ್ರೆ ಇದು ಮೊದಲ ಬಾರಿ ಇವತ್ತು ನಾವು ಹಾಕ್ತಿರೋದು. ಡೈಲಿ ಇಷ್ಟು ನೀರುಗಳು ಇದಕ್ಕೆ ಬೇಕಾಗಿಲ್ಲ, ಸ್ವಲ್ಪ ಹನಿ ಹನಿ ನೀರು ಸಿಕ್ಕಿದ್ರೆ ಸಾಕು. ಇದು ಅಡಿಯಲ್ಲಿ ಕೋಳಿ ಗೊಬ್ಬರ ಈ ರೀತಿ ಬೇರೆ ಬೇರೆ ಗೊಬ್ಬರಗಳನ್ನ ಹಾಕಿದ್ರಿಂದಾಗಿ ಅದು ಡೈಜೆಸ್ಟ್ ಆಗುತ್ತೆ. ಮತ್ತೆ ಇದರಲ್ಲಿ ಸಣ್ಣ ಸಣ್ಣ ತೂತುಗಳಿರ್ತದೆ, ಅಲ್ಲಲ್ಲಿ ತೂತುಗಳಿರ್ಬೋದು ನೋಡಿ, ಈ ರೀತಿಯ ತೂತುಗಳಿರ್ತದೆ. ಎಕ್ಸ್ಟ್ರಾ ಆಗಿರುವಂಥದ್ದು ಆ ತೂತುಗಳಲ್ಲಿ ಹೊರಗಡೆ ಹೋಗುತ್ತೆ. ಇದೀಗ ಪೂರ್ತಿ ಅಡಿಯಲ್ಲಿ ನೀರು ಹೋಗಿ ಸೇರ್ಕೊಳ್ಳುತ್ತೆ ನೋಡಿ, ಖಾಲಿ ಆಗ್ಲಿಕ್ಕೆ ಪ್ರಾರಂಭ ಆಗಿ ಆಯ್ತು. ಅದಾದ್ಮೇಲೆ ಇದರ ಬುಡಕ್ಕೆ ಬಿಸಿಲು ತಾಗದಾಗೆ ನೋಡ್ಕೋಬೇಕು. ಇದು ಗ್ಲಿಸೇರಿಯಾ ಅಂತ ಹೇಳಿ, ಇದು ಗೊಬ್ಬರದ ಸೊಪ್ಪು ಅಂತ ಹೇಳ್ತಾರೆ ಇದಕ್ಕೆ. ಈ ಸೊಪ್ಪು ನೆಕ್ಸ್ಟ್ ಒಣಗಿದ ಮೇಲೆ ಈ ಸ್ಟ್ರಾಬೆರಿಗೆ ಗೊಬ್ಬರ ಹಾಕ್ತದೆ, ಸುತ್ತ ಕವರ್ ಆಯ್ತು, ಬಿಸಿಲು ಬೀಳುವುದಿಲ್ಲ. ಸ್ವಲ್ಪ ಸೈಡಲ್ಲಿ ಹಾಕಿದ್ರೆ ಆಯ್ತು. ಇದೊಂದು ವಾರ ಆಗ್ಬೋದು ಸ್ವಲ್ಪ ಪಿಕಪ್ ಆಗ್ಲಿಕ್ಕೆ, ಅಂದ್ರೆ ಆ ಬೇರುಗಳು ಮೂವ್ಮೆಂಟ್ ಆಗ್ಲಿಕ್ಕೆ. ಯಾವತ್ತು ಬೇರುಗಳು ಇದನ್ನು ರಿಲೀಸ್ ಮಾಡ್ತವೆ ಈ ಮಣ್ಣಿಗೆ, ಗೊಬ್ಬರ ಸಿಕ್ಕಿದಾಗ ಇನ್ನು ದೊಡ್ಡ ದೊಡ್ಡ ಎಲೆಗಳು ಬರ್ತದೆ. ಇದರಲ್ಲಿ ಈ ರೀತಿ ಇಲ್ಲಿ ಹೊರಗಡೆಗೆ ಬಂದು ನೇತಾ ನೇತಾಡ್ಲಿಕ್ಕೆ ಪ್ರಾರಂಭ ಆಗುತ್ತೆ ಇದ್ರ ಎಲೆಗಳು. ಸ್ಟ್ರಾಬೆರಿ ಆಗುವಾಗ ಅದರ ಹೂವು ಇಲ್ಲಿ ನೆಲಕ್ಕೆ ಆಗಬಾರ್ದು, ಅದಕ್ಕೆ ಈ ರೀತಿಯ ಮಲ್ಚಿಂಗ್ ಇರಬೇಕಾಗ್ತದೆ. ಈ ರೀತಿ ಸಿಟಿಗಳಲ್ಲೆಲ್ಲ ಮಾಡ್ತೀರಿ, ನೀವು ಟ್ರೈ ಮಾಡ್ತಿದ್ರಿ.
ಹೌದು.
ಈಗ ಇದ್ರ ಬಗ್ಗೆ ಏನಾದ್ರು ಪ್ರಶ್ನೆಗಳಿದೆ ನಿಮಗೆ?
ಆ, ಅದೇ ಈಗ ಬೇರೆ ಗಿಡ ಜೊತೆ ಮೆಣಸಿನ ಗಿಡ ಇದು ಮಾಡಿದ್ದೀರಲ್ವಾ, ಅದು ಬೆಳೆಯೋದಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹಾ ನಾರ್ಮಲ್ ನೀವು ಮಾತ್ರ ಅಲ್ಲ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದು ನಿಮ್ಮ ಭಾಗದ ರೈತರುಗಳು ಹಂಗೆ ಹೇಳಲ್ಲ.
ಸೊ ನೀವು ಹೇಗೆ? ಹಾಂ,
ಯಾಕಂದ್ರೆ ನಿಮ್ಮ ಭಾಗದಲ್ಲಿ ಎಲ್ಲರೂ ಕೂಡ ಮಿಶ್ರ ಕೃಷಿಯನ್ನು ಮಾಡ್ತಾರೆ, ಬೇರೆ ಬೇರೆ ವೆರೈಟಿ ಕೃಷಿಯನ್ನು ಮಾಡ್ತಾರೆ.
ಹೌದು.
ಆದರೆ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದಾದ್ಮೇಲೆ ಇನ್ನೊಂದು ಬೆಳೆಯುವುದಿಲ್ಲ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಹ್ಞೂ.
ಅದಕ್ಕೆ ನಾನೇ ಹೇಳಿದ್ರೆ ನಂಬ್ತಾರ ಜನ?
ನಂಬೋದಿಲ್ಲ.
ನಾನು ಹೇಳಿದ್ರೆ ನಂಬಲ್ಲ. ಅದಕ್ಕೋಸ್ಕರ ಒಂದು ಡೆಮೋ ತೋರಿಸ್ತೇನೆ, ಬನ್ನಿ ನೋಡಿ. ಈ ರೀತಿಯ ಒಂದು ಜಾಗದಲ್ಲಿ ಯಾವ್ದು ಆಗುದಿಲ್ಲ ಅಂತ ಹೇಳುವಂತ ಒಂದು ಮೆಥಡ್ಗೆ ನಾನು ತೋರಿಸ್ತಿರೋದು ನೋಡಿ. ಇಲ್ಲಿಂದ ನೋಡ್ತಾ ನಾನು ಮುಂದಕ್ಕೆ ವಿವರಿಸ್ತೇನೆ. ಎಲ್ಲ ವೆರೈಟಿಗಳು ನೋಡುವಾಗ ಒಂದು ಕಳೆ ಬೆಳೆದಾಗೆ ಬೆಳೆದಿದೆ, ಕರೆಕ್ಟಾ?
ಹೌದು.
ಆದರೆ ಇದೆಲ್ಲವೂ ಕೂಡ ಬೆಳೆ ಇರುವಂಥದ್ದು.
ಹ್ಞೂ.
ಅಲ್ಲಿ ತೋರಿಸ್ತೇನೆ ನೋಡಿ. ಇಲ್ಲಿ ಇಲ್ಲಿ ಬೆಂಡೆಕಾಯಿ, ಇಲ್ಲಿ ಬೆಂಡೆಕಾಯಿ ಹೂವಾಗಿ ಕಾಯಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಅದೇ ರೀತಿಯಲ್ಲಿ ಬದನೆ ನಿಮಗೆ ಕಾಣ್ತಾ ಇದೆ, ಕರೆಕ್ಟಾ?
ಬದನೆ. ಹೌದು.
ನೋಡಿ, ಎರಡು ವೆರೈಟಿಯ ಬದನೆಗಳಿದೆ ನೋಡಿ. ಇದು ನೋಡಿ, ಇದು ಮೆಣಸು ಹೂವಾಗಿ ಕಾಯಿ ಆಗ್ಲಿಕ್ಕೆ ಆಯ್ತು ನೋಡಿ.
ಮೆಣಸು.
ಇದು ಇದು ಮೆಣಸು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಕಾಯಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ.
ಹೌದು.
ಇದು ಸಣ್ಣ, ಇದು ದೊಡ್ಡದಾಗಲ್ಲ.
ಹಾಂ.
ಇದೇ ರೀತಿಯಲ್ಲಿ ಯಾವುದು ನಮ್ಮ ಎಣ್ಣೆಕಾಯಿ ಮಾಡ್ತಾರೆ ನೋಡಿ, ಅದೇ ವೆರೈಟಿ ನೋಡಿ.
ಎಣ್ಣೆಗಾಯಿ ಮಾಡೋದು. ಹಾಂ.
ಮೆಣಸು ನೋಡಿ ಎಷ್ಟು ಸಮೃದ್ಧವಾಗಿ ಆಗಿದೆ.
ಹೌದು.
ಇಲ್ಲಿ ನೀವು ಗ್ಯಾಪ್ ಕೊಡದೇ ಇದ್ದಾಗ ಇದರಲ್ಲಿ ಕಳೆ ಬೆಳೆಯುವುದಿಲ್ಲ, ಕರೆಕ್ಟಾ?
ಕಳೆ. ಹೌದು.
ನೋಡಿ, ಇದು ಮಾಡ ಹಾಗಲಕಾಯಿ, ಇದು ಫುಲ್ ಹಬ್ಬಿದೆ ಇದರಲ್ಲಿ. ಅಂದ್ರೆ ಕೃಷಿ ಅನ್ನುವಂಥದ್ದು ಒಂದು ವೆರೈಟಿ ಅಲ್ಲ, ಎಲ್ಲ ವೆರೈಟಿ ಮಿಕ್ಸ್ ಅಪ್ ಆಗಿ ಮಾಡುವಂಥದ್ದು. ನೋಡಿ, ಇದು ಕೆಂಪು ಬೆಂಡೆಕಾಯಿ.
ಕೆಂಪು ಬೆಂಡೆ.
ಇದು ಇಷ್ಟು ಸಣ್ಣ ಜಾಗದಲ್ಲಿ ಹತ್ತು ವೆರೈಟಿ ತರಕಾರಿ, ಹತ್ತು ದಿನಕ್ಕೆ ದಿನಕ್ಕೊಂದನ್ನು ನೀವು ಸಾಂಬಾರು ಮಾಡ್ಬೋದು. ಲೆಕ್ಕ ಮಾಡಿದ್ರು ಹತ್ತು ವೆರೈಟಿ ಇದರಲ್ಲಿ ನಿಮಗೆ ಸಿಗ್ತದೆ. ನೋಡಿ ಇಲ್ಲಿ ನೋಡಿ, ಇದೊಂದು ಬಸಳೆ. ಈ ಬಸಳೆದು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ ನಾನು, ಮಲಬಾರ್ ಸ್ಟೈಲಲ್ಲಿ ಅಂತ, ಅಂದರೆ ದೊಂಪು ಹಾಕದೆ ಮಾಡುವಂಥದ್ದು ಅಂತ.
ಹೌದು,
ಅದಕ್ಕೋಸ್ಕರ ನೋಡಿ ಬುಡದಲ್ಲಿ ಚಿಗುರ್ಲಿಕ್ಕೆ ಪ್ರಾರಂಭ ಆಗಿದೆ, ಕೋಲ್ ಕಟ್ಟಿ ಮಾಡ್ಲಿಕ್ಕಿದೆ.
ಪ್ರಾರಂಭ ಆಗಿದೆ.
ಇಲ್ಲೇ ಹರಿವೆ ಇದೆ, ಹರಿವೆ ಆಗುತ್ತಲ್ಲ, ಹೌದಲ್ವಾ?
ಹೌದು ಹೌದು
ಎಷ್ಟು ಚೆನ್ನಾಗಿ ಎಷ್ಟು ಇದಿದೆ, ಒಟ್ಟೊಟ್ಟಿಗೆ ಆಗ್ತಿದೆ. ನಾರ್ಮಲ್ ರೈತರು ಏನು ಹೇಳ್ತಾರೆ, ಇಲ್ಲ ಇದು ಆಗುದಿಲ್ಲ, ಆಗ್ತಿದೆ ಅಲ್ಲ ಪರಿಸ್ಥಿತಿ.
ಹೌದು.
ನೋಡಿ, ಇದನ್ನು ನೀವು ಸಾಂಬಾರಿಗೆ ತಗೊಳ್ಳಿ. ನೀವೊಂದು ಪ್ರಶ್ನೆ ಕೇಳಿದ್ರಿ, ಅಂದ್ರೆ ಗ್ರೋ ಬ್ಯಾಗ್ ಅಲ್ಲಿ ಅಥವಾ ಬೇರೆ ಕಡೆಯಲ್ಲಿ ಈಗ ಎಲ್ಲ ಗೊಬ್ಬರ ಹಾಕಿ ಸೆಟ್ ಮಾಡಿದ್ಮೇಲೆ ವಾರ ವಾರ ಏನು ಗೊಬ್ಬರ ಹಾಕಬೇಕು ಅಂತೇಳಿ. ಆ ರೀತಿಯ ಒಂದು ಗೊಬ್ಬರ ಸ್ವಲ್ಪ ಹತ್ರ ಬನ್ನಿ ನೋಡಿ, ನೆಲಕಡಲೆ ಹಿಂಡಿಯನ್ನು ಹಾಕಿದ್ದೇನೆ, ಅದನ್ನೆಲ್ಲ ಇದಕ್ಕೆ ಹಾಕಿ ಅಂತೆ. ಹಾ, ಇದಕ್ಕೆ ಹಾಕಿ ನಿಧಾನಕ್ಕೆ ಸುರಿಯುದು. ನೋಡಿ, ಈ ರೀತಿ ಇದು ದ್ರವ ರೂಪಕ್ಕೆ ಬರ್ತದೆ. ಇದು ಇದು ಕೈಬೇವಿನ ಹಿಂಡಿ, ನೆಲಗಡಲೆ ಹಿಂಡಿ, ಅದನ್ನು ಹಾಕಿ ಉಳಿದದನ್ನು. ಮತ್ತೆ ನಾಳೆ ನಂಗೆ ಇರುವಂಥದ್ದು, ಇವತ್ತು ಕೆಲಸದವರಿಲ್ಲ, ಹಾಗಾಗಿ ಇವತ್ತು ಅದನ್ನು ತೋರ್ಸೋಕ್ಕಾಗಲ್ಲ. ನೋಡಿ, ಇದು ಕೋಳಿ ಗೊಬ್ಬರ, ಆಡಿನ ಗೊಬ್ಬರ, ಇದೆಲ್ಲವೂ ಕೂಡ ಮೂರ್ನಾಲ್ಕು ದಿನದಲ್ಲಿ ಸೆಗಣಿ, ದನದ ಮೂತ್ರ ಎಲ್ಲ ಹಾಕಿದ್ರೆ ದ್ರವ ದ್ರವ ರೂಪಕ್ಕೆ ಬರ್ತದೆ, ನೀರಾಗ್ತದೆ. ಇದನ್ನು ಹಾಕಿ ಸ್ವಲ್ಪ ನೀರು ಹಾಕ್ತಾ ಇದ್ರೆ ಆಯ್ತು, ಚೆನ್ನಾಗಿ ಗಿಡಗಳು ಬೆಳೀತದೆ. ಅದಕ್ಕೋಸ್ಕರ ಈ ರೀತಿ ಗೊಬ್ಬರಗಳನ್ನು ನಾವು ಉಪಯೋಗ ಮಾಡಿರುವಂಥದ್ದು. ನೋಡಿ ಸ್ನೇಹಿತರೆ, ಇದನ್ನು ಸ್ಟ್ರಾಬೆರಿ ತೋರಿಸಿದ್ದು. ಇದಕ್ಕೆ ಒಂದೇ ಲಕ ಪಾಲಕ್ ಇಂಥ ಯಾವುದೇ ಸೊಪ್ಪನ್ನು ಕೂಡ, ಪುದೀನ ಇಂಥದ್ದೆಲ್ಲವನ್ನು ಕೂಡ ಈ ರೀತಿಯ ಗ್ರೋ ಬ್ಯಾಗ್ಗಳಲ್ಲಿ ಇದೇ ರೀತಿಯಲ್ಲಿ ನೆಟ್ಟಾಗ ನಿಮಗೆ ಸೂಪರ್ ಆಗಿರುವಂಥ ತರಕಾರಿಗಳು ಸಿಗ್ತದೆ. ಆದರೆ ನಾನು ಹೇಳಿದೆ ಈ ಮೇಡಮ್ದು ಕೊನೆಗೆ ನಾನು ಪರಿಚಯ ಮಾಡ್ತೇನೆ ಅಂತೇಳಿ. ಇವರು ನಂದಿನಿ ಮೇಡಮ್ ಅಂತೇಳಿ, ಮೂಲತಃ ಬೆಂಗಳೂರವರು, ಈಗ ಗುರುವಾಯನಕೆರೆಯಲ್ಲಿ ವಾಸ ಆಗಿದ್ದಾರೆ. ಇವರನ್ನು ಯಾಕೆ ನಾನು ಇವತ್ತು ಪರಿಚಯ ಮಾಡಿಸ್ತಿರೋದು ಅಂತ ಹೇಳಿದ್ರೆ, ನಮಗೆ ಒಂದು ಚಾನಲ್ ಡೆವಲಪ್ ಆಗಬೇಕಾದ್ರೆ ತುಂಬಾ ಜನರಿಂದ ಇದು ಡೆವಲಪ್ ಆಗಿರುವಂಥದ್ದು, ತುಂಬಾ ಜನರ ಹಾರೈಕೆಯಿಂದ ಇದು ಮೇಲಕ್ಕೆ ಬಂದಿರುವಂಥದ್ದು. ಹಾಗಾಗಿ ಇವರು ನಮ್ಮ ಚಾನಲ್ನ ಫಸ್ಟ್ subscriber. ಮೇಡಮ್, ನಿಮಗೆ ಕಂಗ್ರ್ಯಾಚುಲೇಷನ್. ನೀವು ಫಸ್ಟ್ subscriber ಆಗಿರುವಂಥ ಚಾನಲ್ ಇವತ್ತು ಐವತ್ತು ಸಾವಿರ subscriber ದಾಟಿ ಮುಂದಕ್ಕೆ ಹೋಗ್ತಿದೆ. ಅದ್ರ ಜೊತೆಗೆ ತುಂಬಾ ಸಪೋರ್ಟ್ಗಳು ಸಿಗ್ತಿದೆ. ಸುಮಾರು ಒಂದು ಎರಡು ಎರಡೂವರೆ ವರ್ಷದ ಹಿಂದೆ ನಾವು ಹೀಗೆ ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಯಜಮಾನರು, ನಾವು, ನಿಮ್ಮ ಮಕ್ಕಳೆಲ್ಲ ಮಾತಾಡುವಾಗ ಈ ರೀತಿ ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ್ವಿ. ಫಸ್ಟ್ subscriber ಆದ್ರೆ ಆಗ ನಿಮಗೆ ಏನ್ ಅನ್ನಿಸ್ತು? ಇದು ಆಗೋ ಕೆಲಸ ಅಂತ ಅನ್ನಿಸ್ತಾ, ಇದು ಕಂಟಿನ್ಯೂ ಆಗ್ತದೆ ಅನ್ನಿಸ್ತಾ, ಏನ್ ಅನ್ನಿಸ್ತು ನಿಮ್ಗೆ?
ನಿಮಗೆ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್. ನೀವು ಫಿಫ್ಟಿ ತೌಸಂಡ್ subscriber ನ ರೀಚ್ ಆಗಿರೋದು ನೋಡಿ ನನಗೆ ತುಂಬ ಖುಷಿ ಆಯಿತು. ಹಾಗೆ ನಿಮ್ಮ ಕೃಷಿ ಚಾನಲ್ನಲ್ಲಿ ತುಂಬ ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ಸ್ನ ಇದು ಮಾಡ್ತಾ ಇದ್ದೀರಾ, ಹಾಕ್ತಾ ಇದ್ದೀರಾ. ಹೇಗೆ ಸಣ್ಣ ಸಣ್ಣ ಜಾಗದಲ್ಲಿ ಹೇಗೆ ಕೃಷಿ ಮಾಡೋದು, ಟೆರೆಸಲ್ಲಿ ಹೇಗೆ ಕೃಷಿ ಮಾಡ್ಬೋದು, ಟೆರೆಸ್ ಮೇಲೆ ಮಲ್ಲಿಗೆ ಕೃಷಿ ಆಗಿರ್ಬೋದು, ಆಮೇಲೆ ಸಣ್ಣ ಸಣ್ಣ ಜಾಗದಲ್ಲಿ ಸೊಪ್ಪು ಬೆಳೆಯೋದು, ಸಣ್ಣ ತರಕಾರಿ ಬೆಳೆಯೋದು, ಇದನ್ನೆಲ್ಲ ನೋಡಿ ನಮಗೆ ತುಂಬಾ ಖುಷಿ ಆಯಿತು. ಮತ್ತೆ ಗ್ರೋ ಬ್ಯಾಗ್ನೆಲ್ಲ ಇಟ್ಕೊಂಡು ಯಾವ ಥರ ಕೃಷಿ ಮಾಡ್ಬೋದು ಆ, ಅಂತಾನೂ ನೀವು ತೋರಿಸ್ಕೊಟ್ಟಿದ್ದೀರಾ. ಆಮೇಲೆ ಆ, ತುಂಬಾ ಖುಷಿ ಆಗುತ್ತೆ ಒಟ್ಟು ನಿಮ್ಮ ಚಾನಲ್ ನೋಡ್ಬೇಕಾದ್ರೆ.
ನೋಡಿ ಸ್ನೇಹಿತರೆ, ಇವರು ಇವರ ಮನೆಯಲ್ಲಿ ಅದನ್ನು ಪ್ರಯತ್ನ ಪಡ್ತಿದ್ದಾರೆ. ಇವರು ನಮ್ಮ ಫಸ್ಟ್ subscriber. ಅವರು ಪ್ರಯತ್ನ ಪಟ್ಟು ಒಟ್ಟಾರೆಯಾಗಿ ಅವರಿಗೆ ಹೇಗೆ ಮಾಡಬಾರದು ಹಾಗೆಲ್ಲ ಗ್ರೋ ಬ್ಯಾಗ್ ಅಲ್ಲಿ ತುಂಬಿಸೋದನ್ನು ನೋಡಿ ಅವ್ರಿಗೆ ಒಂದು ತೋರಿಸುವ ಅಂತ ಹೇಳಿ ಮನೆಗೆ ಕರೆದದ್ದು. ಈಗ ನೀವು ನಮ್ಮ ಮನೆಗೆ ಬಂದಿದ್ರಿ, ಒಟ್ಟಾರೆ ನಮ್ಮ ಕೈತೋಟವನ್ನೆಲ್ಲ ನೋಡಿದ್ರಿ, ಏನ್ ಅನ್ನಿಸ್ತಿದೆ ನೋಡುವಾಗ, ಏನ್ ಅನ್ಸುತ್ತೆ?
ಹೌದು. ನನ್ಗೆ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ನಿಮ್ಮ ಇದು ಮಲೆಬೆಟ್ಟು ಫಾರ್ಮ್ ನೋಡಿ ತುಂಬಾ ಖುಷಿ ಆಯ್ತು. ತುಂಬಾ ವೆರೈಟೀಸ್ ಗಿಡಗಳು, ಸೊಪ್ಪು, ತರಕಾರಿ, ಹಣ್ಣು ಎಲ್ಲ ಎಷ್ಟು ಚೆನ್ನಾಗಿ ಇದ್ ಮಾಡಿದೀರ ಅಂದ್ರೆ ತೋಟನ ನಂಗೆ ಭಾರಿ ಖುಷಿ ಆಯ್ತು. ಮತ್ತೆ ಯಾವ ತರ ಮಾಡ್ಬೇಕು, ಒಂದು ಗಿಡನ ಯಾವ ತರ ನೆಡ್ಬೇಕು ಅನ್ನೋ ಪ್ರೊಸೀಜರ್ ನೀವು ತುಂಬಾ ಚೆನ್ನಾಗಿ ನಮ್ಗೆ ತೋರಿಸ್ಕೊಟ್ಟಿದ್ದೀರಾ. ನಿಮ್ಗೆ ಧನ್ಯವಾದಗಳು.
ಓಕೆ ಮೇಡಮ್, ಈ ರೀತಿ ಒಂದು ಪ್ರಾಕ್ಟಿಕಲ್ ಆಗಿ ಒಂದು ಒಂದು ಕೆಲಸಕ್ಕೆ ಟ್ರೈ ಮಾಡುವಾಗ ಅದು ಸುಮ್ಮನೆ ಸುಮ್ಮನೆ ಬರುದಿಲ್ಲ. ಯಾಕಂದ್ರೆ ನಮ್ಮ ಹತ್ರ ಐವತ್ತ ನಾಲ್ಕು ಸಾವಿರ ಜನ subscriber ಇದೆ, ಐವತ್ತು ಅಂಥದ್ರಲ್ಲಿ ನೀವು ಫಸ್ಟ್ subscriber ಅಂತ ಹೇಳಲಿಕ್ಕೆ ಅದೊಂದು ವಿಶೇಷವಾಗಿರುವಂಥ ಹೆಮ್ಮೆ. ಅದಕ್ಕೋಸ್ಕರ ನಿಮಗೂ ಕೂಡ ಧನ್ಯವಾದ ಹೇಳ್ತೇನೆ. ಅದೇ ರೀತಿಯಲ್ಲಿ ನಾನು ಇವತ್ತು ಯಾವುದನ್ನು ತೋರಿಸಿದೆ ಅದೇ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಏನೋ ಹತ್ತು ಗ್ರೋ ಬ್ಯಾಗ್ ತಗೊಂಡೋಗಿದ್ರಿ, ಅದಕ್ಕೆ ಆ ರೀತಿಯ ಒಂದು ಕೆಲಸ ಮಾಡಿ, ಕರೆಕ್ಟ್ ಆಗಿರುವಂಥ ಇನ್ವೆಸ್ಟ್ಮೆಂಟ್ ಮಾಡಿ.
ಹೌದು.
ಒಂದು ಸಲ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಸಾಕು ನಿಮಗೆ ವಾರಕ್ಕೊಂದು ಒಂದು ಸಾವಿರ ರೂಪಾಯಿ ತರಕಾರಿ ಬೇಡ ನಿಮಗೆ?
ಬೇಕು ಬೇಕು.
ಅಷ್ಟರಲ್ಲಿ ನಿಮಗೆ ವಾರದಲ್ಲಿ ಒಂದು ಸಾವಿರದ ಮನೆಗೆ ಉಪಯೋಗ ಮಾಡುವಂಥ ಸಾವಯವ ತರಕಾರಿ ನಿಮಗೆ ಸಿಗುತ್ತೆ. ಅದನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡಿ. ಅದೇ ರೀತಿಯಲ್ಲಿ ಈ Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರು ಈ ವಿಡಿಯೋನ ಶೇರ್ ಮಾಡಿ. ನಿಮ್ಮ ಎಲ್ಲ ಟೆರಿಸ್ ಗಾರ್ಡನ್, ಕೈತೋಟ ಮಾಡುವ ಎಲ್ರಿಗೂ ಕೂಡ ಉಪಯೋಗ ಆಗುತ್ತೆ. ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.